ನೋಡಿ, ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಈ ಅಂಗವಾಗಿ D C M D K Shivakumar ಅವರು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಸಾಥನ್ನು ಕೊಟ್ಟಿದ್ದಾರೆ ಕಾರ್ಯಕರ್ತರು. ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ಬೈಕ್ ರ್ಯಾಲಿ ಉದ್ಘಾಟನೆ ಮಾಡಿದ್ದಾರೆ D C M D K Shivakumar ಅವರು. ಶಾಂತಿನಗರ ಶಾಸಕ N K N A Harris ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕಂಠೀರವ ಸ್ಟೇಡಿಯಂನಲ್ಲಿ ಬೈಕ್ ರ್ಯಾಲಿಗೆ ಚಾಲನೆಯನ್ನ ಕೊಡಲಾಯಿತು. ಸೊ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಂಥ ಬೈಕ್ ರೈಡರ್ಸ್, ಪ್ರತಿ ಜಿಲ್ಲೆಯಿಂದ ಹತ್ತು ಜನ ಬೈಕ್ ರೈಡರ್ಸ್ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆಯಲ್ಲಿ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಯಿತು. ಬೈಕ್ ರ್ಯಾಲಿ ಉದ್ಘಾಟನೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸೊ ಈ ಸಂದರ್ಭದಲ್ಲಿ ಶಾಂತಿನಗರ ಶಾಸಕರಾದಂತಹ ಎನ್ ಎ ಹ್ಯಾರಿಸ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಬೈಕ್ ರ್ಯಾಲಿಗೆ ಕಂಠೀರವ ಸ್ಟೇಡಿಯಂನಲ್ಲಿ ಚಾಲನೆಯನ್ನ ಕೊಡಲಾಯಿತು. ಸಾಕಷ್ಟು ಜನರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬೈಕ್ ರೈಡರ್ಸ್ ಕೂಡ ಬಂದಿದ್ದಾರೆ. ಪ್ರತಿ ಜಿಲ್ಲೆಯಿಂದ ಹತ್ತು ಜನ ಬೈಕ್ ರೈಡರ್ಸ್ ಬೆಂಗಳೂರಿನಲ್ಲಿ ಭಾಗಿಯಾಗಿದ್ದಾರೆ. ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಡಿ ಕೆ ಶಿವಕುಮಾರ್ ಅವರು ಈ ಬೈಕ್ ರ್ಯಾಲಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಪ್ರಜಾಪ್ರಭುತ್ವ ಅಂದರೆ ಏನು ಎತ್ತ ಎಲ್ಲವೂ ಕೂಡ ಗೊತ್ತಿರುವಂಥ ವಿಚಾರ. ಇವತ್ತು ಅದರ ದಿನದ ಅಂಗವಾಗಿ ಈ ರೀತಿಯಾದಂಥ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ಜನರಿಗೆ ಒಂದು ಸಂದೇಶ ಕೂಡ ರವಾನೆ ಆಗತ್ತೆ, ಮುಂದಿನ ಪೀಳಿಗೆಗೆ ಇವೆಲ್ಲವೂ ಕೂಡ ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಆಯಾಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ಬೈಕ್ ರ್ಯಾಲಿ ಒಂದು ವಿಶೇಷವಾಗಿ ಒಂದು ಆಯೋಜನೆ ಮಾಡಿಕೊಂಡಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯವರು. D C M D K Shivakumar ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ನಮಸ್ತೆ ಸರ್, ನನ್ನ ಹೆಸರು ಡಾಕ್ಟರ್ ವಿ ಪ್ರಶಾಂತ. ನಾನು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ವಿಜಯಪುರದಿಂದ ಬಂದಿದ್ದೀನಿ ಸರ್. ನಾನು
ಈ ಒಂದು ಬೈಕ್ ರ್ಯಾಲಿಯಲ್ಲಿ, ಅದು ಕೂಡ ಪ್ರಜಾಪ್ರಭುತ್ವ ದಿನದ ಒಂದು ವಿಶೇಷವಾಗಿ ನಡೆಸ್ತಾ ಇರುವಂತ bike rally, D C M ಕೂಡ ತಮಗೆ ಸಾಥ್ ನೀಡಲಿದ್ದಾರೆ, ಅವರೇ ನೇತೃತ್ವವನ್ನು ವಹಿಸಲಿದ್ದಾರೆ. ಏನ್ ಹೇಳಕ್ ಬಯಸ್ತಾರೆ? ಏನ್ ಎಷ್ಟು ಖುಷಿ ಆಗುತ್ತೆ ಈ ವಿಚಾರಕ್ಕೆ?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ನಾವು ಈ ದೇಶದ ಒಂದು ಗೌರವಾನ್ವಿತ ಪ್ರಜೆ ಅಂತ ನಾನು ಇವತ್ತು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮಗೆ ಅರಿವು ಬಹಳ ಮುಖ್ಯ. ನಮಗೆ ಇಂತಹ ರ್ಯಾಲಿಗಳ ಮುಖಾಂತರವಾಗಿ ಆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ಸರ್ಕಾರ ಬೇರೆಯವ್ರಿಗೂ ಸಹ ಒಂದು ಮತದಾನದ ಒಂದು ಜಾಗೃತಿ ಬಗ್ಗೆ ನಮಗೆ ಅರಿವು ಉಂಟಾಗುತ್ತೆ. ಮತ್ತೆ ನನ್ನ ಜೊತೆ ಬಂತಕ್ಕಂಥವ್ರು ಎಲ್ಲಾನು ಈಗ ತಾನೇ ಏಯ್ಟೀನ್ ಪ್ಲಸ್ ಹೊಸದಾಗಿ ಅವರು ಈಗ ಓಟ್ ಹಾಕಿದ್ರೆ ಮೊದಲನೇ ಸಲ ಅವ್ರೀಗ ಓಟ್ ಹಾಕ್ತಾ ಇದ್ದಾರೆ. ಆದ್ರಿಂದ ಅವರು ಒಂದು ಓಟಿನ ನಿಯಮಗಳೇನು, ನಾನು ಮತದಾನ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದು, ಮತ್ತೆ ಅವ್ರ ಮನಸ್ಸಲ್ಲೂ ಒಂದು ಆತ್ಮಾಭಿಮಾನ ಬರುತ್ತೆ. ಓ, ನಾನಿವತ್ತು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ, ಈಗ ನಾನು ಓಟ್ ಮಾಡ್ತಾ ಇದ್ದೀನಿ ಅಂತೇಳಿ. ಈ ಕಾರ್ಯಕ್ರಮದಿಂದ ನನಗೆ ತಿಳಿದ ಮಟ್ಟಿಗೆ ಎಲ್ರಿಗೂ ಸಹ ಒಂದು ಜಾಗೃತಿ ಮತ್ತು ಮತ್ತೆ ಅರಿವು ಮೂಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಇವತ್ತು. Thank you sir.
Hello sir, ನಮಸ್ತೆ.
ನಮಸ್ತೆ, ವಿಜಯ್ ಕುಮಾರ್ ಸವಳೆ ಅಂತ.
ಯಾವ
ಪ್ರೀತಮ್ ಪಾಜಿ.
ಬೀದರಿಂದ.
ಯಾವ ಡಿಸ್ಟ್ರಿಕ್ಟ್ ರೆಪ್ರೆಸೆಂಟ್ ಮಾಡ್ತಾರೆ?
ಬೀದರ್ ಜಿಲ್ಲೆಯಿಂದ ರಿಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ರಿಮಾರ್ಕೆಬಲ್ ಮಾಡೋಕೆ ಬಂದಿದ್ದೀವಿ ಬೈಕ್ ರ್ಯಾಲಿ ಮುಖಾಂತರ.
ಓಕೆ, ಏನ್ ಹೇಳ್ತಾರೆ ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆನ ಅಂದ್ರೆ ಆಚರಣೆ ಮಾಡ್ತಾ ಇದ್ರೆ ಆ ವಿಚಾರಕ್ಕೆ ಅರಿವು ಮೂಡಿಸೋಕೆ ಈ ಬೈಕ್ ರ್ಯಾಲಿ ಕೂಡ ಮಾಡ್ತಾ ಇದ್ರೆ, ತಮ್ಮನ್ನು ಕೂಡ ಆಹ್ವಾನ ಮಾಡಿರುವಂತದ್ದು ಎಷ್ಟು ಮಟ್ಟಿಗೆ ತಮಗೆ ಖುಷಿ ತಂದಿದೆ ಅಂತ?
ಆ, ತುಂಬಾ ಖುಷಿ ತಂದಿದೆ. ಆ, ಈ- ಈ ರ್ಯಾಲಿ ಮುಖಾಂತರ ನಾವು ಮುಖ್ಯವಾಗಿ ಏನ್ ಹೇಳ್ ಹೇಳಲಿಕ್ಕೆ ಬಯಸ್ತೀವಿ ಅಥವಾ ಏನ್ ಪ್ರಸಾರ ಮಾಡ್ಲಿಕ್ಕೆ ಬಯಸ್ತೀವಿ ಅಂತಂದ್ರೆ, what is the value of vote? ಅಂದ್ರೆ ವೋಟ್, ನಮ್ಮ ವೋಟಿನ ಎಷ್ಟು ವ್ಯಾಲ್ಯೂ ಇದೆ, ಆ ಒಂದು ಒಂದು ವೋಟಿಗೆ one vote is equal to one value that we want to define from this rally, and we are representing the Bidar district. Hope you all enjoy this rally. And ಮತ್ತೆ ಹೇಳಿಕ್ ಬಯಸ್ಬೇಕಂತಂದ್ರೆ, ಆ, ಯುವ ಯುವಕರಲ್ಲಿ ಈ ರ್ಯಾಲಿ ಮುಖಾಂತರ ಏಯ್ಟೀನ್ ಪ್ಲಸ್ ಸ್ಪೆಷಲಿ ಅಂದ್ರೆ ವೋಟ್ ಮಾಡಲಿಕ್ಕೆ ಅವರಿಗೆ ಪ್ರೋತ್ಸಾಹನೆ ಸಿಗುತ್ತೆ. ಈ ಕಾರಣಕ್ಕಾಗಿ ನಾವು ಈ ರ್ಯಾಲಿಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಇದರಲ್ಲಿ ಮಿಸ್ಸಿಂಗ್ ಪಾಯಿಂಟ್ ಏನು ಅಂತಂದ್ರೆ, ನಾವು ಅಂತೂ ಬೀದರ್ ಜಿಲ್ಲೆದವರು. ಅಲ್ಲಿಂದ ಇಲ್ಲಿಗೆ ಆ, ಮಹಿಳೆಯರಿಗೆ ತರೋಕೆ ಅಥವಾ ಕ್ಯಾರಿ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ. ಅದಕ್ಕೆ ಲೋಕಲ್ ಬೆಂಗಳೂರು ಜಿಲ್ಲೆ ಅಥವಾ ಬೆಂಗಳೂರು ಗ್ರಾಮಾಂತರ ಅಥವಾ ನಿಯರ್ ಬೈ ಡಿಸ್ಟ್ರಿಕ್ಟ್ನವರು ಗರ್ಲ್ಸ್ ಅಥವಾ ವುಮೆನ್ಸ್, ಯಂಗ್ಸ್ಟರ್ ವುಮೆನ್ಸ್ ಅವರಿಗೆ ರೈಡಿಂಗ್ ಅಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ತುಂಬಾ ಒಳ್ಳೆಯದು, ಇನ್ನಷ್ಟು ಬಲ ಆಯ್ತಿತ್ತು, ಸಿಗತ್ತಿತ್ತು ಈ ರ್ಯಾಲಿಗೆ ಅಂತ ನಾನು ಹೇಳ್ಬೋದು.
ಹಲೋ ಸರ್, ನಮಸ್ತೆ.